ಬೆಂಗಳೂರು ರಾಜಕಾಲುವೆ ಮೇಲೆ ಮನೆ, ಬಿಲ್ಡಿಂಗ್, ಶಾಪಿಂಗ್ ಕಾಂಪ್ಲೆಕ್ಸ್ ಬಿಬಿಎಂಪಿ ಬೆಚ್ಚಿ ಬೀಳಿಸಿದ ಅಂಕಿಅಂಶ. ಎಂಟು ವಲಯದಲ್ಲಿ ಎಲ್ಲೆಲ್ಲಿ ಎಷ್ಟೆಷ್ಟು? ಒಂದು ಕಾಲದಲ್ಲಿ ಬೆಂಗಳೂರಿನಲ್ಲಿ ದುಡಿದ ಪುಡಿಗಾಸಿನಲ್ಲಿ ಮನೆಯನ್ನ ಕಟ್ಟಿಕೊಂಡು ವಾಸವಾಗಿದ್ದ ಜನರ ನಿದ್ದೆಯನ್ನ ಗೆಡಿಸಿದ್ದು ರಾಜಕಾಲುವೆ ಒತ್ತುವರಿ ಎನ್ನುವಂತಹ ಭೂತ. ಆದರೆ ಸರ್ಕಾರ ಬದಲಾಗ್ತಾ ಇದ್ದಂತೆ ಬಡವರ ಮನೆಯ ಎದುರು ಗರ್ಜಿಸಿದಂತಹ ಬುಲ್ಡೋಸರ್ಗಳು ಮೌನವಾದವು. ಆದರೆ ಈಗ ಮತ್ತೆ ಒತ್ತುವರಿ ಸದ್ದು ಮಾಡಿದ್ದು, ಕಳೆದ ಒಂದು ವರ್ಷದ ಅವಧಿಯಲ್ಲೇ ಸಾವಿರಾರು ರಾಜಕಾಲುವೆಗಳು ಒತ್ತುವರಿ ಆಗಿರುವಂತದ್ದು ಬಿಬಿಎಂಪಿ ವರದಿಯಲ್ಲಿ ಸಾಬೀತಾಗಿದೆ. ಬೆಂಗಳೂರಿನಲ್ಲಿ ನೀರು ಕಸದ ಜೊತೆ ಇರೋ ಸಮಸ್ಯೆ ರಾಜಕಾಲುವೆ ಒತ್ತುವರಿ. ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಕಿತ್ತಾಟ ಹಚ್ಚಿದ್ದಂತಹ ರಾಜಕಾಲುವೆ ಒತ್ತುವರಿ ಇದೀಗ ಕಾಂಗ್ರೆಸ್ ಅವಧಿಯಲ್ಲೂ ಕೂಡ ಮುಂದುವರೆದಿದೆ. ಕಳೆದ ಎಂಟು ತಿಂಗಳ ಅವಧಿಯಲ್ಲಿ ಬೆಂಗಳೂರಿನಲ್ಲಿ ಒಂದು ಸಾವಿರಕ್ಕೂ ಅಧಿಕ ರಾಜಕಾಲುವೆ ಒತ್ತುವರಿ ಪ್ರಕರಣ ಬೆಳಕಿಗೆ ಬಂದಿದ್ದು, ಬಿಬಿಎಂಪಿ ಕೈ ಸೇರಿರುವಂತಹ ದಾಖಲೆಗಳು ಈ ಅಕ್ರಮದಲ್ಲಿ ಬೆಚ್ಚಿ ಬೀಳ್ತಾ ಇದೆ. ನಗರದಲ್ಲಿ ಸದ್ಯ ಬಿಬಿಎಂಪಿ ರಾಜಕಾಲುವೆ ಒತ್ತುವರಿಯನ್ನ ತಾತ್ಕಾಲಿಕವಾಗಿ ಕೈಬಿಟ್ಟಿದೆ. ಇದರ ಬೆನ್ನಲ್ಲೇ ಹೊಸ ರಾಜಕಾಲುವೆ ಒತ್ತುವರಿ ಜೋರಾಗೇ ಇದೆ. ಅದರಲ್ಲೂ ಬೆಂಗಳೂರಿನ ವಿವಿಧ ಭಾಗಗಳಲ್ಲಿ ರಾಜಕಾಲುವೆಯ ಮೇಲೆ ಮನೆ, ಅಂಗಡಿ, ಬಿಲ್ಡಿಂಗ್, ಅಪಾರ್ಟ್ಮೆಂಟ್ಗಳು ನಿರ್ಮಾಣವಾಗಿದೆ. ರಾಜಕಾಲುವೆ ಹಾಗೆ ಬಫರ್ ಝೋನ್ಗಳನ್ನ ಭೂಗಳ್ಳರು ಒತ್ತುವರಿ ಮಾಡಿಕೊಳ್ತಾನೆ ಇದ್ದಾರೆ. ಬಿಬಿಎಂಪಿ ದಾಖಲೆಗಳ ಪ್ರಕಾರ ನಗರದಲ್ಲಿ ಒಂದು ಸಾವಿರದ ನೂರ ಮೂವತ್ನಾಲ್ಕು ಹೊಸ ಒತ್ತುವರಿ ಪ್ರಕರಣಗಳು ವರದಿಯಾಗಿದೆ. ಇದನ್ನ ಹೈಕೋರ್ಟ್ ಸೂಚನೆಯ ಮೇರೆಗೆ ತೆರವು ನಡೆಸಲು ಬಿಬಿಎಂಪಿ ನಿರ್ಧರಿಸಿದೆ. ಎಂಟು ತಿಂಗಳಲ್ಲಿ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಸಾವಿರದ ನೂರ ಮೂವತ್ನಾಲ್ಕು ಹೊಸ ಒತ್ತುವರಿ ಪ್ರಕರಣಗಳು ದಾಖಲಾಗಿದೆ. ಈ ಮಳೆಗಾಲಕ್ಕೂ ಮೊದಲು ವಲಯವಾರು ಒತ್ತುವರಿ ನೀಡುವಂತೆ ವಲಯ ಆಯುಕ್ತರಿಗೆ B B M P chief commissioner Tushar Girinath ಸೂಚಿಸಿದ್ದಾರೆ. ಇದರಂತೆ ವರದಿ ಈಗ ಸಿದ್ಧವಾಗಿದ್ದು, ನಗರದ ಯಲಹಂಕ ವಲಯದಲ್ಲಿ ಅತಿ ಹೆಚ್ಚು ವರದಿಯಾಗಿರುವಂತದ್ದು ಕೂಡ ಬೆಳಕಿಗೆ ಬಂದಿದೆ. ನಗರದಲ್ಲಿ ಪೂರ್ವ ವಲಯದಲ್ಲಿ ಇಪ್ಪತ್ನಾಲ್ಕು, ಪಶ್ಚಿಮ ವಲಯ ಎಪ್ಪತ್ನಾಲ್ಕು, ದಕ್ಷಿಣ ವಲಯ ಐವತ್ತೊಂದು, ಕೋರಮಂಗಲ ಕಣಿವೆ ನೂರ ಹತ್ತು, ಯಲಹಂಕ ವಲಯ ಮುನ್ನೂರ ಎಂಟು, ಮಹದೇವಪುರ ವಲಯ ಎಪ್ಪತ್ತೈದು, ಬೊಮ್ಮನಹಳ್ಳಿ ವಲಯ ಆರ್ಆರ್ ನಗರ ನೂರ ಎಪ್ಪತ್ತೈದು, ಎಪ್ಪತ್ತೊಂದು, ದಾಸರಹಳ್ಳಿ ವಲಯ ಇನ್ನೂರ ನಲವತ್ತ ಆರು, ಒಟ್ಟು ಸಾವಿರದ ನೂರ ಮೂವತ್ನಾಲ್ಕು ಪ್ರಕರಣಗಳು ದಾಖಲಾಗಿದೆ. ಈಗಾಗಲೇ ನಗರದಲ್ಲಿರುವಂತಹ ಸಾವಿರದ ಒಂಬೈನೂರ ಅರವತ್ನಾಲ್ಕು ಹಳೆ ಒತ್ತುವರಿ ಪ್ರಕರಣಗಳಿದ್ದು, ಬಿಬಿಎಂಪಿ ಸಾವಿರದ ನೂರ ಮೂವತ್ನಾಲ್ಕು ಹೊಸ ಒತ್ತುವರಿಗಳನ್ನ ಪತ್ತೆ ಹಚ್ಚಿದೆ. ಯಾವುದೇ ಕಟ್ಟಡ ನಿರ್ಮಾಣಕ್ಕೆ ಟೌನ್ ಪ್ಲಾನಿಂಗ್ ಅನುಮತಿಸುತ್ತೆ. ಹೀಗೆ ಅನುಮತಿಸುವಾಗ ಸ್ಥಳಕ್ಕೆ ವಿಸಿಟ್ ಮಾಡಿ ಅನುಮತಿ ನೀಡಬೇಕು. ಆದರೆ ಹಣವನ್ನ ಪಡೆದು ಸ್ಥಳವನ್ನ ನೋಡದೆ ಅನುಮತಿಯನ್ನ ನೀಡಿ ಈಗ ಒತ್ತುವರಿ ಎನ್ನುವಂತಹ ಪದದಿಂದ ನಾಟಕವಾಡ್ತಾ ಇದ್ದಾರೆ ಅಂತ ಜನರು ಆರೋಪ ಮಾಡಿದ್ದಾರೆ. ಇದರಿಂದ ಗೊತ್ತೋ ಗೊತ್ತಿಲ್ಲದೆಯೋ ಜನ ಸಂಕಷ್ಟಕ್ಕೀಡಾಗಿದ್ದಾರೆ. ಆದರೆ ಈ ಬಾರಿ ಒತ್ತುವರಿ ಸರ್ವೆ ಮಾತ್ರ ತೆರವಿಲ್ಲ ಅಂತ ಬಿಬಿಎಂಪಿ ಸ್ಪಷ್ಟಪಡಿಸಿದ್ರು ಕೂಡ ಒತ್ತುವರಿ ಮಾಡಲು ಅವಕಾಶ ಕೊಟ್ಟಿದ್ಯಾಕೆ ಅನ್ನುವಂಥದ್ದು ಪ್ರಜ್ಞಾವಂತರ ಪ್ರಶ್ನೆಯಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.